ಉತ್ತರ ಕರ್ನಾಟಕದ ಹೆಮ್ಮೆಯ
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾಂವ್ ತಾಲೂಕಿನ ಬಂಕಾಪುರ್ ಪಟ್ಟಣದಲ್ಲಿ ರವಿವಾರದಂದು ಬಂಕಾಪುರ್ ಬ್ಲಾಕ್ ಮತ್ತು ಯುವ ಕಾಂಗ್ರೆಸ್ ಸಮಿತಿಯಿಂದ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ವಿನೋದ ಬುದ್ಧಿಮಾಂದ್ಯ ಶಾಲಾ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಜರುಗಿಸಲಾಗಿತ್ತು. ಬಂಕಾಪುರದ ಲಾಲನವರ್ ಪಾಲಿಕ್ಲಿನಿಕ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ಡಾಕ್ಟರ್ ಶಾದಂ ಬಾನು ಲಾಲನವರ್, BMS MD ಹಾಗೂ ಮೊಹಮ್ಮದ್ ಯೂಸುಫ್ ಲಾಲನವರ್ ತಪಾಸಣೆಯನ್ನು ಮಾಡಲಾಯಿತು. ಮತ್ತು ಬಂಕಾಪುರದ ಯುವ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಕುಬೆ ಬೊಮ್ಮನಹಳ್ಳಿ ಹಾಗೂ ಬಂಕಾಪುರ ಶಹರ ಘಟಕದ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾದ ಆದಿಲ್ ಡಾನೆಬಾಗ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಆಸಿಫ್ ತಹಶೀಲ್ದಾರ್, ಶ್ರೀ ಸೋಮಣ್ಣ ಕುರಿ, ಮಂಜುನಾಥ್ ಕತ್ತಿ, ಮೆಹಬೂಬ್ ನಾಲ್ಬಂದ್ ಸೇರಿದಂತೆ ಇತರರು ಭಾಗವಹಿಸಿದರು.
ಅಹಮದ್ ಖಾನ್ ಪಠಾಣ್ ಸಾಹೇಬ್ರ ಇವರ 45ನೇ ಹುಟ್ಟುಹಬ್ಬದ ಪ್ರಯುಕ್ತ ವಿನೋದ ಬುದ್ಧಿಮಾಂದ್ಯ ಸ್ಕೂಲಿನಲ್ಲಿ ಇವತ್ತು ಏನು ಅವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ ಲಾಲಾನವ್ರ ಪಾಲಿಕ್ಲಿನಿಕ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ, ಯೂತ್ ಕಾಂಗ್ರೆಸ್ ವತಿಯಿಂದ ಹುಟ್ಟುಹಬ್ಬದ ಅಂಗವಾಗಿ ಅವರಿಗೆ ಉಚಿತ ಚಿಕಿತ್ಸೆ, ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಆದ ಕಾರಣ ಜನಪ್ರಿಯ ಶಾಸಕರು ಅವರ ಇನ್ನೂ ಹೆಚ್ಚಿನ ನಮ್ಮ ಶಿಗ್ಗಾಂವ್ ಸವಣೂರು ತಾಲೂಕಿನಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಗೆ ನಾವೆಲ್ಲರೂ ಪ್ರೋತ್ಸಾಹ ಇದ್ದೇವೆ. ಬ್ಲಾಕ್ ಕಾಂಗ್ರೆಸ್ಸಿಂದ, ಯೂತ್ ಕಾಂಗ್ರೆಸ್ಸಿಂದ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಮಾಡ್ತೇವೆ. ಮತ್ತು ಅವರು ಇನ್ನೂ ಬರುವಂಥ ದಿನಗಳಲ್ಲಿ ಇನ್ನೂ ಶಾಸಕರಿಂದ ಮುಖ್ಯಮಂತ್ರಿವರೆಗೂ ಅವರು ಇನ್ನೂ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸಲಿ. ಅವರಿಗೆ ಯಾವತ್ತಿದ್ರೂ ನಮ್ಮ ಬೆಂಬಲ ಸದಾ ಇರ್ತೈತಿ. ಮತ್ತು ತಾಲೂಕಿನ ಶ್ರೇಯಸ್ ಅಭಿವೃದ್ಧಿ ಹಾಗೂ ಎಲ್ಲ ಅಭಿವೃದ್ಧಿನೂ ಅವ್ರು ಇನ್ನೂ ಕೈಗೊಳ್ಳಿ ಮತ್ತು ಅವರಿಗೆ ಯಾವತ್ತೂ ನಾವು ಸದಾ ಚಿರಋಣಿಯಾಗಿರ್ತೇವೆ ಅಂತಂದು ಈ ಮೂಲಕ ಯೂತ್ ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾವು ಅವರಲ್ಲಿ ಮನವಿ ಮಾಡಿಕೊಳ್ತೇನೆ. ಹಾಗೂ ಮತ್ತು ಶಾದಾಬ್ ಬಾನು ಮೇಡಮ್ ಅವರು ಇವತ್ತೇನು ಉಚಿತ ತಪಾಸಣೆಯನ್ನು ಹಮ್ಮಿಕೊಂಡಿದ್ದಾರೆ, ಅದು ಇನ್ನೂ ಮಕ್ಕಳಿಗೆ ಬಹಳ ಅನುಕೂಲ ರೀತಿಯಲ್ಲಿ ಯಶಸ್ವಿಯಾಗಿದೆ. ಆದ ಕಾರಣ ಎಲ್ಲರೂ ಇವತ್ತು ಬಹಳ ರೀತಿಯಿಂದ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸೋಮಣ್ಣ ಕುರಿಯವರು ಇದ್ದಾರೆ, ಮಾಗಿ ಶಿವಣ್ಣ ಅವರು ಇದ್ದಾರೆ, ಮಮತಾ ಮಾಗಿ ಅವರು ಇದ್ದಾರೆ, ಹಾಗೂ ಮತ್ತು ಕುಬೇರ್ ಬೊಮ್ಮನಹಳ್ಳಿ ಅವರು ಇದ್ದಾರೆ, ಮತ್ತು ಆದಿಲ್ ದಾಣೆಬಾಗ್ ಅವರು ಇದ್ದಾರೆ, ಮಂಜು ಕತ್ತಿ ಅವರು ಇದ್ದಾರೆ, ಓಂ ಪ್ರಕಾಶ್ ಅಂಗಡಿ ಅವರು ಇದ್ದಾರೆ, ವಿಜಯ್ ದೇಸಳ್ಳಿ ಅವರು ಇದ್ದಾರೆ. ಹಾಗೂ ಅವರ ಕಾರ್ಯಕರ್ತರು ಎಲ್ಲರೂ ಇಲ್ಲಿ ನಾವು ಇದ್ದೇವೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇನ್ನೂ ಶಿಗ್ಗಾಂವ್ ಸವಣೂರು ತಾಲೂಕಿನಲ್ಲಿ ಅವರ ಅಭಿವೃದ್ಧಿಗಾಗಿ ಏನೇನು ಶ್ರಮಿಸ್ತಾರೆ, ಅವ್ರಿಗೆಲ್ಲಕ್ಕೂ ನಾವು ಬೆಂಬಲ ಸದಾ ಇರುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೋಡ್ರಿ ಎಲ್ಲರೂ.
ನಾಯಕರಾದಂಥ ಯಾಸೀರ್ ಖಾನ್ ಪಠಾಣ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ತಾವೆಲ್ಲ ಆರೋಗ್ಯ ತಪಾಸಣೆ ಹಮ್ಮಿಕೊಳ್ಬೇಕು ಅಂತ ನಮ್ಮ ಯುವಕರ ಬ್ಲಾಕ್ ಕಾಂಗ್ರೆಸ್ ಮತ್ತು ಯುವ ಕಾಂಗ್ರೆಸ್ ವತಿಯಿಂದ ಈ ಬಂಕಾಪುರದಲ್ಲಿ ಬುದ್ಧಿಮಾನ ಮಕ್ಕಳಿಗೆ ಒಂದು ಆರೋಗ್ಯ ತಪಾಸಣೆ ಒಂದು ಒಳ್ಳೆಯ ಸಂದೇಶವನ್ನು ಅವರು ಸಾರಲಿಕ್ಕೆ ಹೋಗ್ತಾ ಇದ್ದಾರೆ. ಈಗ ಹತ್ತು ಹಲವಾರು ಒಂದು 10-10 ಸಾವಿರ ಎಷ್ಟೆಷ್ಟೋ ಖರ್ಚು ಮಾಡಿ, ದುಡ್ಡು ಹೆಚ್ಚು ಖರ್ಚು ಮಾಡಿ ಒಂದು ಬರ್ತ್ಡೇ ಮಾಡ್ಕೊತಾರೆ. ಈ ನಮ್ಮ ಯಾಸೀರ್ ಖಾನ್ ಪಠಾಣ್ ಸಾಹೇಬರು ಅವರು ಕೂಡ ಹೇಳಿದ್ದಾರೆ, ಯಾಕೆ ನೀವು ಮಾಲಿ ಅದೆಲ್ಲ ಮಾಡಬೇಡ್ರಿ, ಒಂದು ಮಕ್ಕಳಿಗೆ ಒಂದು ಅಭ್ಯಾಸಕ್ಕಾಗಲಿ ಒಂದು ಉಚಿತವಾಗಿ ಒಂದು ಪಾಠ್ಯ ಪುಸ್ತಕ, ಒಂದು ಆರೋಗ್ಯ ಪರವಾಗಿ ಒಂದು ಸಂದೇಶ ಹೋಗಲಿ ಅನ್ನೋದಕ್ಕೆ ನಾವೆಲ್ಲ ಇವತ್ತು ಕೂಡ ಇವರು ಯುವಕರು ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋದಕ್ಕೆ ನಾನು ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ನಮ್ಮ ಸಾಥ್ ಕೊಟ್ಟಂಥ ನಮ್ಮ ಶಾಹಿದ್ ಬಾನು ಡಾಕ್ಟರ್ ಲಾಲನವರು ಅವರು ಕೂಡ ಈ ಸಮಾಜದಲ್ಲಿ ಕಳಕಳಿಯಾಗಿ ಉಚಿತವಾಗಿ ಅವರು ಒಮ್ಮೆ ಒಂದು ಮಾತಿಗೆ ಅವರು ಹೇಳಿಕೊಟ್ಟು ಬಂದಂಥ ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮದಲ್ಲಿ ಧನ್ಯವಾದ ಹೇಳ್ತಾ, ಈ ಒಂದು ಯುವಕರಿಗೆ ಸಂದೇಶ, ಒಳ್ಳೆಯ ಸಂದೇಶ ಆಗಲಿ ಸಮಾಜಕ್ಕೆ ಅಂತಂದು ಈ ಒಂದು ನಾಲ್ಕು ಮಾತು ಮಾತಾಡೋಕ್ಕೆ ಧನ್ಯವಾದಗಳು.
ಅವರ ಪ್ರೋಗ್ರಾಮ್ ಆಯೋಜನಲಾಗಿದೆ. ಮಕ್ಕಳು ಆರೋಗ್ಯ, ಎಲ್ಲರೂ ಆರೋಗ್ಯವಾಗಲಿ. ಇದು ಇಷ್ಟು ಹೇಳಿ ನಾನು ಎಲ್ಲ ಮುಗಿಸ್ತೀನಿ. ಧನ್ಯವಾದಗಳು.